ಪರೀಕ್ಷೆಗೆ ಕೊನೆಯ ತಯಾರಿ, ಹಾಗಾಗಿ ಗಗನಯಾನ ನಿರ್ವಹಣಾ ಕನ್ನಡ ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಹಳೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ವಿವರಣೆಯನ್ನು, ಅಂಕಗಳ ವಿವರಣೆಯನ್ನು ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಫಸ್ಟ್ ಮೇನ್ನಲ್ಲಿ ಐದು ಅಂಕದ ಐದು ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಇಪ್ಪತ್ತೈದು ಅಂಕಗಳಿರುತ್ತೆ. ಸೆಕೆಂಡ್ ಮೈನ್ನಲ್ಲಿ ಹತ್ತು ಅಂಕದ ಮೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಮೂವತ್ತು ಅಂಕಗಳಿಗೆ. ಥರ್ಡ್ ಮೇನ್ನಲ್ಲಿ ಕಾರ್ಯಕ್ರಮದ ವರದಿ ಬರೆಯಿರಿ, ಅಂದರೆ ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಕೇಳಬಹುದು, ರಾಜ್ಯೋತ್ಸವ ಇರ್ಬೋದು ಅಥವಾ ನಿಮ್ಮ ಕಾಲೇಜ್ನಲ್ಲಿ ನಡೆದಂತಹ ಜಾಬ್ ಫೇರ್ ಇರ್ಬೋದು. ಐದು ಅಂಕಗಳಿಗೆ ನೀವು ರಿಪೋರ್ಟ್ ರೈಟಿಂಗನ್ನು ಬರಿಬೇಕಾಗತ್ತೆ. ಫೋರ್ತ್ ಮೈನ್ನಲ್ಲಿ ಪದಗಳ ಅರ್ಥ ಐದು ಅಂಕಕ್ಕೆ ಇರುತ್ತೆ. ಫಿಫ್ತ್ ಮೈನ್ನಲ್ಲಿ ಕನ್ನಡ ಪದಗಳಿಗೆ ಇಂಗ್ಲೀಷ್ ಸಂವಾದಿ ಪದಗಳನ್ನು ಬರೆಯಿರಿ ಅಂತ ಕೇಳ್ತಾನೆ. ಕನ್ನಡ ಪದಗಳನ್ನು ಕೊಟ್ಟು ಆ ಪದಕ್ಕೆ ಇಂಗ್ಲೀಷ್ ರೂಪ ಅಂದರೆ ವಿಜ್ಞಾನ ಅಂತ ಕೊಟ್ಟಿದ್ದಾನೆ, ನೀವು ಅದನ್ನು ಸೈನ್ಸ್ ಅಂತೇಳಿ ಇಂಗ್ಲೀಷ್ ಸ್ಪೆಲ್ಲಿಂಗ್ ಸಮೇತ ಬರಿಬೇಕಾಗತ್ತೆ. ಇದಕ್ಕೆ ಆರು ಅಂಕಗಳು ಇರುತ್ತೆ. ಸಿಕ್ಸ್ತ್ ಮೇನ್ನಲ್ಲಿ ಸ್ವಂತ ವಾಕ್ಯ ಅಂತ ಕೇಳ್ತಾನೆ. ಎರಡು ಪದಗಳಿಗೆ ನೀವು ಕಂಪ್ಲೀಟ್ ಎರಡು ಮಾರ್ಕ್ಸ್ ಬರೋ ರೀತಿಯಲ್ಲಿ ಸ್ವಂತ ವಾಕ್ಯ ರಚಿಸಬೇಕು. ಸೆವೆಂತ್ ಮೇನ್ನಲ್ಲಿ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಿರುತ್ತೆ, ಅಂದರೆ ಎಮ್ ಸಿ ಕ್ಯೂ ಕ್ವಶನ್ಸು. ಒಂದು ಪ್ರಶ್ನೆಗೆ ನಾಲ್ಕು ಉತ್ತರ ಕೊಟ್ಟಿರ್ತಾರೆ, ಸರಿ ಉತ್ತರವನ್ನು ನೀವು ಆರಿಸಿ ಬರಿಬೇಕು. ಇದು ಐದು ಅಂಕಕ್ಕಿರುತ್ತೆ. ಒಟ್ಟು ಎಸ್ ಇ ಪಿ ಸಿಲೆಬಸ್ನ ವಿದ್ಯಾರ್ಥಿಗಳು ಎಂಬತ್ತು ಅಂಕಗಳಿಗೆ ಈ ಪ್ರಶ್ನೆ ಪತ್ರಿಕೆ ಇರುತ್ತೆ, ನೀವು ಉತ್ತರಿಸಬೇಕಾಗತ್ತೆ. ವಿದ್ಯಾರ್ಥಿಗಳೇ, ಫಸ್ಟ್ ಮೈನ್ನಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ನಾಲ್ಕು ಪ್ರಶ್ನೆಗಳಿಗೆ ನಾನು ಉತ್ತರ ಸಿಗೋ ರೀತಿಯಲ್ಲಿ ವಿಡಿಯೋ ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ವಿಶ್ವೇಶ್ವರಯ್ಯ ಅವರ ಲೆಸನ್ ಇರ್ಬೋದು, ಹಾಗೆ ಭರವಸೆ ಹುಟ್ಟಿಸಿದಂತಹ ಚಿರುಬಯ್ಯ ಆ ಲೆಸನ್ನು, ನಾಗಿ ಪದ್ಯ ಭಾಗದ ಕೂಡ ಕೊಟ್ಟಿದ್ದೀನಿ, ಹಾಗೆ ಮಡಿಕೆ ಮಾಡುವಂತಹ ವಿಧಗಳು, ಈ ಈ ನಾಲ್ಕು ಪ್ರಶ್ನೆಗಳಿಗೆ ನಾನು ಉತ್ತರ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಹತ್ತು ಮಾರ್ಕ್ಸ್ನಲ್ಲಿ ಕಾಯಕದ ಮಹತ್ವವನ್ನು ಕೇಳಿದ್ದಾರೆ, ಹಾಗೆ ಏರ್ ಇಂಡಿಯಾದ ಸಾಹಸಗಾಥೆಯನ್ನು ಕೇಳಿದ್ದಾನೆ. ಯಾವ ಶಾಲಾ ಕಾಲೇಜುಗಳಲ್ಲಿ ಕಲಿಯದಂತಹ ಒಂದು ಸಂಸ್ಕಾರವನ್ನು ಲಲಿತಮ್ಮ ಕಲಿಸಿದಳು, ಈ ಹೇಳಿಕೆಯನ್ನು ಸಮರ್ಥಿಸಿ ಕೇಳಿದ್ದಾನೆ. ಈ ಮೂರು ಪ್ರಶ್ನೆಗಳ ಹತ್ತು ಅಂಕದ ಉತ್ತರಗಳನ್ನು ಕೂಡ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೇನೆ, ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ. ಈ ಪ್ರಶ್ನೆ ಪತ್ರಿಕೆ ಎನ್ ಇ ಪಿದು, ಆದರೆ ಪ್ರಶ್ನೆ ಪತ್ರಿಕೆಯ ಮಾದರಿ ಎಸ್ ಇ ಪಿಗೂ ಕೂಡ ಇದೇ ಇರುತ್ತೆ, ಆದರೆ ಅಂಕಗಳ ವ್ಯತ್ಯಾಸ ಇರುತ್ತೆ. ಆ ಅಂಕಗಳ ವ್ಯತ್ಯಾಸವನ್ನು ನಾನು ಇಲ್ಲಿ ಕೆಂಪು ಬಣ್ಣದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಐದೈದು ಅಂಕಗಳಿಗೆ, ಹಾಗೆ ಹತ್ತು ಅಂಕದ ಪ್ರಶ್ನೆ, ಐದು ಅಂಕದ ಪದಗಳ ಅರ್ಥ. ಮುಂದೆ ಪದಗಳ ಅರ್ಥದ ಬಗ್ಗೆ ಕೂಡ ಹೇಳಿದ್ದೀನಿ ನೋಡಿ. ಐದನೇ ಮೇನ್ನಲ್ಲಿರುವಂತಹ ಕನ್ನಡ ಪದಗಳಿಗೆ ಇಂಗ್ಲೀಷ್ ಸಂವಾದಿ ಪದಗಳು ಪ್ರಶ್ನೆಗಳಿದ್ದಾವೆ. ಮುಂದೆ ಇದೇ ವಿಡಿಯೋದಲ್ಲೇ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೂಡ ಇದೆ. ಸ್ವಂತ ವಾಕ್ಯ ಹಾಗೆ ಬಹು ಆಯ್ಕೆ ಮಾದರಿ ಪ್ರಶ್ನೆ ಗಮನಿಸಿ. ಬಸವಣ್ಣನವರ ಅಂಕಿತನಾಮ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕೂಡಲ ಸಂಗಮದೇವ. ಕನ್ನಡ ಕುಂಬಾರರ ಮೂಲ ಪುರುಷ ಕುಂಡು ಬ್ರಾಹ್ಮಣ. ಫಾತಿಮಾ ರಲಿಯಾ ಅವರ ಅಜ್ಜನ ಸ್ನೇಹಿತ ಹೆಸರು ಕೇಳಿದ್ದಾನೆ, ಚನ್ನಪ್ಪ. ಇವನು ಕುಂಡಜ್ಜನ ಅಳಿಯ ಅಂತ ಕೇಳಿದ್ದಾರೆ, ತಮ್ಮಣ್ಣ ಉತ್ತರ. ಹುಸೇನಿ ಬ್ರಾಹ್ಮಣ ಎನ್ ಕೆ ಮೋಹನ್ ರಾಮ್ ಅವರು ಲೇಖನ ಬರೆದಿರೋದು.
ಐದು ಅಂಕದ ಕಾಲೇಜು ವಾರ್ಷಿಕೋತ್ಸವ ಕಾರ್ಯಕ್ರಮದ ವರದಿ ಬರೆಯಿರಿ ಅನ್ನೋ ಒಂದು ಉದಾಹರಣೆ ಪ್ರಶ್ನೆಗೆ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಬರಿಬೇಕಾದ್ರೆ ಈ ರೀತಿಯಾಗಿ ಬರಿಬೇಕು. ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಿನಾಂಕ, ಅಂದರೆ ನೀವು ಯಾವ ಡೇಟಲ್ಲಿ ಬರೀತಿದ್ದೀರಾ ಅದನ್ನು ಬರೆದು, ರಂದು ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನು ಆಚರಿಸಲಾಯಿತು. ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಪ್ರಥಮ ಸೆಮಿಸ್ಟರ್ನ ಬಿ ಬಿ ಎ ವಿದ್ಯಾರ್ಥಿನಿ ಕುಮಾರಿ ಮಾಲಿನಿ ಮತ್ತು ತಂಡದವರು ಪ್ರಾರ್ಥನೆಯನ್ನು ಮಾಡಿದರು. ಕನ್ನಡ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಅನಿಲ್ ಅತಿಥಿಗಳನ್ನು ಸ್ವಾಗತಿಸಿದರು. ಆಂಗ್ಲ ಭಾಷಾ ಅಧ್ಯಾಪಕರಾದ ಪ್ರೊಫೆಸರ್ ಚಂದ್ರ ಅತಿಥಿಗಳನ್ನು ಪರಿಚಯಿಸಿದರು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಪ್ರಾಂಶುಪಾಲರಾದಂತಹ ಪ್ರೊಫೆಸರ್ ಮಣಿಕಂಠ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಾನ್ಯ ಶಾಸಕರಾದ ಸುಬ್ಬಯ್ಯನವರು ಸರ್ಕಾರದ ವತಿಯಿಂದ ವಿದ್ಯಾರ್ಥಿಗಳಿಗೆ ದೊರೆಯುವ ವಿದ್ಯಾರ್ಥಿ ವೇತನ ಹಾಗೂ ಇತರೆ ಸೌಲಭ್ಯಗಳನ್ನು ಕುರಿತು ತಿಳುವಳಿಕೆ ನೀಡಿದರು ಮತ್ತು ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಸದುಪಯೋಗ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಮತ್ತೊಬ್ಬ ಅತಿಥಿಗಳಾದ ಶ್ರೀಯುತ ನಿಂಬಾಳ್ ಅವರು ವಿದ್ಯಾರ್ಥಿಯ ಜೀವನವನ್ನು ಮೆಲುಕು ಹಾಕುತ್ತಾ ವಿದ್ಯಾರ್ಥಿಗಳಿಗೆ ಹಿತವಚನವನ್ನು ನೀಡಿದರು. ಕಾಲೇಜಿನ ವಿದ್ಯಾರ್ಥಿಗಳ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಅತಿಥಿಗಳು ಬಹುಮಾನವನ್ನು ವಿತರಿಸಿದರು. ಕಾಲೇಜಿನ ಪ್ರಾಂಶುಪಾಲರಾದಂತಹ ಇವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಹಾಗೆ ವಾಣಿಜ್ಯ ವಿಭಾಗದ ಪ್ರೊಫೆಸರ್ ರವರು ಕಾರ್ಯಕ್ರಮವನ್ನು ಕುರಿತು ಹಾಗೆ ಈ ಕಾಲೇಜಿನ ಕುರಿತು ಮಾತನಾಡ್ತಾರೆ. ಕಾರ್ಯಕ್ರಮದ ಕೊನೆಯಲ್ಲಿ ಪ್ರಾಂಶುಪಾಲರು ವಂದನಾರ್ಪಣೆಯನ್ನು ಹೇಳ್ತಾರೆ. ನಂತರ ನಾಡಗೀತೆಯನ್ನು ಹಾಡಿ ವಿದ್ಯುಕ್ತವಾಗಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ಅನಂತರದಲ್ಲಿ ಎಲ್ಲರಿಗೂ ಲಘು ಉಪಹಾರವನ್ನು ಏರ್ಪಾಟು ಮಾಡಲಾಗಿತ್ತು. ಉಪಾಹಾರದ ವೇಳೆ ಅತಿಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮವನ್ನು ಚೆನ್ನಾಗಿ ಸಂಘಟಿಸಿದ್ದೀರಿ ಎಂದು ಶ್ಲಾಘಿಸಿದರು. ನಂತರ ಅತಿಥಿಗಳಿಂದ ವಿಸಿಟರ್ ಪುಸ್ತಕದಲ್ಲಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಲಾಯಿತು. ಕೊನೆಯಲ್ಲಿ ಎಲ್ಲರ ಸಾಮೂಹಿಕ ಛಾಯಾಚಿತ್ರ ತೆಗೆಸಲಾಯಿತು. ಪ್ರೊಫೆಸರ್ ರೇಣುಕಾಂಬ, ಸಂಚಾಲಕರು, ಸಾಂಸ್ಕೃತಿಕ ಸಮಿತಿ. ನೋಡಿ ಮಕ್ಕಳೇ, ಈ ರೀತಿಯಾಗಿ ಒಂದು ಕಾರ್ಯಕ್ರಮ ಪ್ರಾರಂಭದಿಂದ ಅಂತ್ಯದವರೆಗೆ ಏನೆಲ್ಲ ಆಯಿತು ಅನ್ನೋದನ್ನು ಕುರಿತಂತೆ ಹಂತ ಹಂತವಾಗಿ ನಿಮ್ಮದೇ ಸ್ವಂತ ವಾಕ್ಯಗಳ ಮೂಲಕ ಒಂದು ರಿಪೋರ್ಟನ್ನು ನೀವು ಬರಿಬೇಕು. ಈ ರೀತಿಯಾದ ಕಂಪ್ಲೀಟ್ ರಿಪೋರ್ಟ್ ಬರೆದ್ರೆ ನಿಮಗೆ ಐದು ಅಂಕಗಳು ಸಿಗುತ್ತೆ. ಇನ್ನು ಮುಖ್ಯವಾಗಿ ಕನ್ನಡ ಪದಗಳಿಗೆ ಇಂಗ್ಲೀಷ್ ಸಂವಾದಿ ಪದ ಅಂತ ಕೇಳ್ತಾರಲ್ಲ, ಅದು ಇಂಪಾರ್ಟೆಂಟು. ಈ ಲೆಸನ್ಸ್ನಲ್ಲೇ ಬರುವಂತಹ ಒಂದಿಷ್ಟು ಪದಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲೇ ಕೊಟ್ಟಿದ್ದಾರೆ, ಅದನ್ನು ಇಲ್ಲಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಪ್ರಶ್ನೆ ಒಂದು, ವಾಯುಯಾನ ಅಥವಾ ಗಗನಯಾನ, ಏವಿಯೇಷನ್, ಉತ್ತರ. ಪ್ರಶ್ನೆ ಎರಡು, ಸಂಸ್ಥೆ, ಏಜೆನ್ಸಿ, ಸಾರ್ವಜನಿಕ, ಪಬ್ಲಿಕ್, ವಿಲೀನ, ಮರ್ಜ್, ನಿರ್ದೇಶಕ, ಡೈರೆಕ್ಟರ್, ಮಂಡಳಿ, ಬೋರ್ಡ್, ಅಧ್ಯಕ್ಷ, ಪ್ರೆಸಿಡೆಂಟ್, ಬಂಡವಾಳ, ಪೋರ್ಟ್ ಪೋಲಿಯೋ, ಖರೀದಿದಾರ, ಬೈಯರ್, ಉದ್ದೇಶ, ಪರ್ಪಸ್, ಸೇವೆ, ಸರ್ವಿಸ್, ರೆಕ್ಕೆ, ವಿಂಗ್, ಸ್ವಾಯತ್ತ.
ಆಟೋನಮಸ್ ಅಧಿಕಾರಶಾಹಿ. ವೃತ್ತಿಪರತೆ ಪ್ರೊಫೆಷನಲಿಸಮ್. ವಲಯ ಸೆಕ್ಟರ್. ವೈಮಾನಿಕ ಏರಿಯಲ್. ಜವಾಬ್ದಾರಿ ರೆಸ್ಪಾನ್ಸಿಬಿಲಿಟಿ. ಪ್ರಭಾವಿ ಇಂಪ್ರೆಸಿವ್. ಪ್ರವಾಸೋದ್ಯಮ ಟೂರಿಸಂ. ಪ್ರಯಾಣಿಕ ಟ್ರಾವೆಲರ್. ರಾಷ್ಟ್ರೀಕರಣ ನ್ಯಾಷನಲೈಸೇಷನ್. ರಾಯಭಾರಿ ಅಂಬಾಸಿಡರ್. ನಿರ್ವಹಣೆ ಮ್ಯಾನೇಜ್ಮೆಂಟ್. ಪರಿಶೀಲನೆ ಇನ್ಸ್ಪೆಕ್ಷನ್. ಆಧುನೀಕರಣ ಮಾಡರ್ನೈಸೇಷನ್. ಗುಣಮಟ್ಟ ಕ್ವಾಲಿಟಿ. ಬಾಹ್ಯಾಕಾಶ ಪ್ರೋಸ್ಟರ್. ಕಕ್ಷ ಆರ್ಬಿಟ್. ಮಹಾದಂಡನಾಯಕ the chief commander. ರಕ್ಷಣೆ ಪ್ರೊಟೆಕ್ಷನ್. ತರಬೇತಿ ಟ್ರೈನಿಂಗ್. ಪ್ರಾಕೃತಿಕ ವಿಕೋಪ ನ್ಯಾಚುರಲ್ ಡಿಸಾಸ್ಟರ್. ಅನುಷ್ಠಾನ ಇಂಪ್ಲಿಮೆಂಟೇಷನ್. ವಾಯುಸೇನೆ ಏರ್ಫೋರ್ಸ್. ನೌಕಾಬಲ ನೇವಿಯಲ್ ಪವರ್. ವಾಯುಮಂಡಲ ಅಟ್ಮಾಸ್ಫಿಯರ್. ಪ್ರಾಣವಾಯು the oxygen. ತೇಲಾಡು ಟು ಫ್ಲಾಟ್. ವಿಕಿರಣ ರೇಡಿಯೇಷನ್. ಸ್ಥಾಪಿಸು ಇನ್ಸ್ಟೆಂಟ್. ತಂತ್ರಜ್ಞಾನ ಟೆಕ್ನಾಲಜಿ. ವಾತಾವರಣ ಅಟ್ಮಾಸ್ಫಿಯರ್. ಗಗನಯಾತ್ರಿ ಅಸ್ಟ್ರಾನೋಮರ್. ಸಂಶೋಧನೆ ರಿಸರ್ಚ್. ವಿಜ್ಞಾನಿ the scientist. ನಿಯಂತ್ರಣ ಕಂಟ್ರೋಲ್. ಸಂಪರ್ಕ ಕಾಂಟ್ಯಾಕ್ಟ್. ಕಾರ್ಖಾನೆ ಫ್ಯಾಕ್ಟರಿ. ಉಡಾವಣೆ the launch. ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್. ದಹನ. ವಿದ್ಯಾರ್ಥಿಗಳೇ, ನನಗೆ ತಿಳಿದಿರೋ ಪ್ರಕಾರ ಈ ಇಷ್ಟು ಪದಗಳಲ್ಲೇ ನಿಮಗೆ ಕ್ವಶನ್ ಪೇಪರ್ನಲ್ಲಿ ಕನ್ನಡ ಪದಗಳಿಗೆ ಇಂಗ್ಲೀಷ್ ಸಂವಾದಿ ಪದಗಳನ್ನು ಕೇಳ್ತಾರೆ ಅನ್ನುವುದು ನನ್ನ ಅನಿಸಿಕೆ. ದಯವಿಟ್ಟು ಇದನ್ನು ಕೇಳಿಸ್ಕೊಂಡು ಅಭ್ಯಾಸ ಮಾಡಿ. ನನಗಿರೋ ಈ ಕಡಿಮೆ ಸಮಯದಲ್ಲಿ ಈ ಫೋಟೋಸ್ ಅಷ್ಟೇ ಹಾಕೋಕ್ಕಾಗುತ್ತೆ, ದಯವಿಟ್ಟು ಕ್ಷಮಿಸಿ. ಪ್ರತಿ ಅಧ್ಯಾಯದಲ್ಲಿ ಕೂಡ ಈ ರೀತಿಯಾದ ಪದಕೋಶ ಟಿಪ್ಪಣಿ ಇರುತ್ತೆ, ಅಂದರೆ ಒಂದಷ್ಟು ಪದಗಳಿರುತ್ತೆ, ಅದಕ್ಕೆ ಅರ್ಥ ಕೂಡ ಕೊಟ್ಟಿರ್ತಾನೆ. ಇದರಿಂದ ಕೂಡ ನಿಮಗೆ ಕಂಪ್ಲೀಟ್ ಕ್ವಶನ್ಸ್ನ ಕೇಳೇ ಕೇಳ್ತಾರೆ, ಹಾಗಾಗಿ ಒಮ್ಮೆ ಕೇಳಿಸ್ಕೊಳ್ಳಿ. ಪ್ರಶ್ನೆ ಒಂದು, ಠಾವು ಠಿಕಾಣಿ, ಎಡೆ ಅಥವಾ ಸ್ಥಳ ಎಂಬ ಉತ್ತರ ಆಗುತ್ತೆ. ತುಮುಲ ಗೊಂದಲ, ಡೋಂಗ್ರಿ ಮೇಲುಡುಪು, ಏವಿಯೇಟರ್ ವಿಮಾನ ಚಾಲಕ, ಸಿಮ್ಯುಲೇಟರ್ ಅಣುಕು ಪ್ರತ್ಯಾನುಕರಣೆ, ಸ್ಲೀಟ್ ಪ್ರತ್ಯೇಕತೆ ಬೇರೆ ಬೇರೆ, ಪ್ಲೇಯಿಂಗ್ ಬುಲ್ ಹಾರುವ ಗೂಳಿ, ಸ್ಕ್ವಾಡ್ರನ್ ಲೀಡರ್ ಭದ್ರತಾ ಪಡೆಯ ಒಂದು ಹುದ್ದೆ, ಕಾಳಗ ಪಡೆಯ ನಾಯಕ. ಹಾಗೆ ಈ ಅಧ್ಯಾಯದ ಪ್ರಶ್ನೆಗಳು ಈ ಕೆಳಕಂಡಂತೆ ಇದೆ. ನೆಕ್ಸ್ಟ್ ಮತ್ತೊಂದು ಅಧ್ಯಾಯದ ಪದಗಳ ಅರ್ಥ ಈ ರೀತಿಯಾಗಿದೆ. ಬೇಲೌಟ್ ಆರ್ಥಿಕ ಸಹಾಯಧನ, ವಿಂಗ್ ಕಮಾಂಡರ್ ವಾಯುಪಡೆಯ ಮುಖ್ಯಸ್ಥ, ಸ್ಲಾಟ್ ಹಂತ, ಪ್ಯಾರಾಗ್ಲೈಡಿಂಗ್ ಧುಮುಕು ಕೊಡೆ ಹೋಲುವ ವಿಶಾಲ ಮೇಲಾವರಣ ಹೊಂದಿರುವ ಸಾಧನವನ್ನು ವ್ಯಕ್ತಿಯ ದೇಹಕ್ಕೆ ಜೋಡಿಸಿ ಜಿಗಿಯುವ ಮತ್ತು ಗಾಳಿಯಲ್ಲಿ ತೇಲುವ ಕ್ರೀಡೆ. N D A National Defence Academy.
ಚಬ್ಬೆ ಬಡಿಕೆ, ತೆಕ್ಕಲು ಹುಲ್ಲು ಸೊಪ್ಪು ಬೆಳೆದ ಚಿಕ್ಕ ಮೈದಾನ, ಕುರುಕು ಮೆಲುಕು ಹಾಕು, ಸಾನೆ ಜಾಸ್ತಿ, ಇಣುಕು ಹೊರ ಸೂಸು, ಎತ್ತರವಾಗು ನೆಲಸಮ ಆಗು, ಪನ ಅಂದರೆ ಕೊನೆ. ಭವ ಲೌಕಿಕ ಜನ್ಮ, ಭುವ ಲೋಕ, ನಿಚ್ಚಣಿಕೆ ಏಣಿ, ಹೊನಲು ಹರಿವ ನದಿ, ಹಡದಿ ಬಟ್ಟೆ, ಸರಿವೆ ಬಟ್ಟೆ ಬರೆ, ಪಡುವಣ ಪಶ್ಚಿಮ, ನೇವಣ ರತ್ನದ ಹಾರ, ಉಕ್ಕಂದ ಏಳಿಗೆ, ನಲ್ಲೆಂತು ಒಳ್ಳೆಯ ಎತ್ತು, ಕುಕ್ಕುಲತೆ ಪ್ರೀತಿ, ಭಂಡಾರ ಸಂಪತ್ತು, ಹಿಂಡು ಬಳಗ, ಮಂಡಲ ರಾಜ್ಯ, ಏಡೆತ್ತು ಕುಟುಂಬವ ಎತ್ತು, ಮೇಡು ಗದ್ದೆ, ಇಳಿಜಾರುಳ್ಳ ಗದ್ದೆ, ಅಡ್ಡಬಡ್ಡಿ ಅನ್ಯಾಯದ ಬಡ್ಡಿ, ಹೆಡ್ಡ ದಡ್ಡ. ದರ್ಬಾರ್ ರಾಜಸಭೆ, ಕಟ್ಟೆ ಅಣೆಕಟ್ಟು, ಉಮೇದುವಾರ ಅಭ್ಯರ್ಥಿ, ವಿಜ್ಞಾಪನೆ ಮನವಿ. ಇವಿಷ್ಟು ಅತಿ ಮುಖ್ಯವಾದಂತಹ ಪದಗಳ ಅರ್ಥಗಳನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನೋಡಿ ಮಕ್ಕಳೇ, ಈ ಪರಿವಿಡಿನ ನೀವು ಒಮ್ಮೆ ಓದ್ಕೊಂಡ್ರೆ ಎಮ್ ಸಿ ಕ್ಯೂ ಕ್ವಶನ್ಸ್ನಲ್ಲಿ ಒನ್ ಕ್ವಶನ್ಗೆ ಆನ್ಸರ್ ಕಲ್ತಿರೋ ಹಾಗೆ ಯಾವ್ಯಾವ ಅಧ್ಯಾಯಗಳ ಲೇಖಕರು ಯಾರ್ಯಾರು ಅನ್ನೋದನ್ನು ಇಲ್ಲಿ ನೀವು ತಿಳ್ಕೊಬೋದು. ಹಾಗೆ Kannada Ratna ಯೂಟ್ಯೂಬ್ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡೋ ಮೂಲಕ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.